ಪಟ್ಟಣದಲ್ಲಿ ಒಕ್ಕಲಿಗ ಯುವ ಬ್ರಿಗೇಡ್ ವತಿಯಿಂದ ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಜಯಂತ್ಯೋತ್ಸವದ ಅಂಗವಾಗಿ ರೈತರ ಮಕ್ಕಳಿಗೆ ಉಚಿತ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಲಾಗಿತ್ತು. ನ್ಯೂಸ್ ಫೈವ್ಗೆ ಸ್ವಾಗತ. ಪಿರಿಯಾಪಟ್ಟಣದ ವಿದ್ಯಾವಿಕಾಸ ಕಾಲೇಜು ಆವರಣದಲ್ಲಿ ನಡೆದ ಉದ್ಯೋಗ ಮೇಳದಲ್ಲಿ ಒಟ್ಟು ಮೂವತ್ತೆಂಟು ಕಂಪನಿಗಳು ಪಾಲ್ಗೊಂಡು ಐನೂರ ಎಪ್ಪತ್ತೊಂಬತ್ತು ಮಂದಿ ಉದ್ಯೋಗ ಅರಸಿ ಆಗಮಿಸಿದ್ರು. ಅದರಲ್ಲಿ ನಾನೂರ ಐವತ್ತೊಂಬತ್ತು ಮಂದಿಗೆ ಉದ್ಯೋಗ ನೇಮಕಾತಿ ಆದೇಶ ಪತ್ರ ವಿತರಿಸಲಾಯಿತು. ಮೇಳಕ್ಕೆ ಆಗಮಿಸಿದ್ದ ಗಣ್ಯರನ್ನ ವಿವಿಧ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಬರಮಾಡಿಕೊಳ್ಳಲಾಯಿತು. ಇನ್ನು ಬೆಂಗಳೂರಿನ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಉತ್ತರಾಧಿಕಾರಿ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರು ಉದ್ಯೋಗ ಮೇಳ ಉದ್ಘಾಟಿಸಿ ಮಾತನಾಡಿ, ರೈತರು ಮತ್ತು ಗ್ರಾಮೀಣ ಪ್ರದೇಶದ ಜನರಿಗೆ ಆರ್ಥಿಕವಾಗಿ ಸದೃಢತೆ ಬಂದಾಗ ಮಾತ್ರ ಈ ರಾಷ್ಟ್ರ ಉದ್ಧಾರ ಸಾಧ್ಯ. ಅನ್ನದಾತರ ಕೈ ಹಿಡಿಬೇಕು ಎನ್ನುವ ಉದ್ದೇಶದಿಂದ ರೈತರ ಮಕ್ಕಳಿಗಾಗಿ ಉಚಿತ ಉದ್ಯೋಗ ಮೇಳ ಏರ್ಪಡಿಸಿರುವುದು ಸ್ವಾಗತಾರ್ಹ ವಿಷಯ ಅಂತ ಹೇಳಿದ್ರು. ಇನ್ನು ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಧರ್ಮ ಮತ್ತು ಜಾತಿ ಆಧಾರದ ಮೇಲೆ ರಾಜಕಾರಣಿಗಳನ್ನ ಗುರುತಿಸುವಂತಾಗಿರೋದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಹೊಸ ಹೊಸ ಸಾಫ್ಟ್ವೇರ್ ಕಂಪನಿಗಳು ಮೈಸೂರಿನಲ್ಲಿ ಆರಂಭಗೊಂಡು ಮೈಸೂರಿನ ವಿದ್ಯಾವಂತ ನಿರುದ್ಯೋಗಿಗಳಿಗೆ ಇಲ್ಲಿಯೇ ಉದ್ಯೋಗ ದೊರಕುವಂತಾಗಬೇಕು. ಅಧಿಕಾರದಲ್ಲಿದ್ದಾಗ ಜನಪರ ಆಡಳಿತಾಭಿವೃದ್ಧಿ ಕೆಲಸ ಮಾಡಿದ್ದೇನೆ, ಪ್ರಸ್ತುತ ಅಧಿಕಾರವಿಲ್ಲದಿದ್ರೂ ಹೋರಾಟ ಬಲದಿಂದ ಜನಪರ ಸಾರ್ವಜನಿಕ ಕೆಲಸ ಮಾಡ್ತಿದ್ದೇನೆ ಅಂತ ಹೇಳಿದ್ರು. ಬೆಕ್ಕೆರೆ ಸತೀಶಾರಾಧ್ಯ, ನ್ಯೂಸ್ ಫೈವ್, ಪಿರಿಯಾಪಟ್ಟಣ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ನಂಜುಂಡ ಅವರು ಯುವ ಬ್ರಿಗೇಡ್ನ ವತಿಯಿಂದ ಪಿರಿಯಾಪಟ್ಟಣ ತಾಲೂಕು ಕೇಂದ್ರದಲ್ಲಿ ರೈತರ ಮಕ್ಕಳಿಗಾಗಿ ಒಂದು ಉದ್ಯೋಗ ಮೇಳವನ್ನ ಆಯೋಜಿಸಿರುವಂಥದ್ದು ಬಹಳ ಶ್ಲಾಘನೀಯವಾದಂಥ ಕೆಲಸ. ಪರಮಪೂಜ್ಯ ಗುರೂಜಿಯವರು ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ನನ್ನಂತ ಲಕ್ಷಾಂತರ ಮಕ್ಕಳನ್ನ, ಬಡವರ ಮಕ್ಕಳನ್ನ, ರೈತರ ಮಕ್ಕಳನ್ನ ಮೊದಲು ಅವರಿಗೆ ಎಜುಕೇಶನ್ ಕೊಡೋದ್ರ ಮೂಲಕ ಅವರಿಗೆ ಮುಕ್ತಿಯ ಮಾರ್ಗವನ್ನ ತೋರಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ತ್ರಿವಿಧ ದಾಸೋಹಿಯಾಗಿ ಬಡವರ ಮಕ್ಕಳಿಗೆ ಅನ್ನ ಹಾಕೋದು, ಮಠದಲ್ಲಿ ಇದ್ಕೊಂಡು ವಿದ್ಯಾಭ್ಯಾಸ ಕೊಡೋದು, ಅವ್ರನ್ನ ರಾಷ್ಟ್ರ ನಿರ್ಮಾಣದ ಕಡೆ ಸನ್ಮಾರ್ಗದಲ್ಲಿ ನಡೆಯುವ ಹಾಗೆ ಜ್ಞಾನವನ್ನು ಕೊಡೋದು. ಅದನ್ನ ನೀವು ಬೇಕಾದ್ರೆ ರಾಷ್ಟ್ರ ದೇವೋಭವ ಅನ್ನುವ ಜ್ಞಾನ ಇರಬಹುದು, ಅಥವಾ ಅದನ್ನ ಒಂದು ಆಧ್ಯಾತ್ಮಿಕ ಜ್ಞಾನ ಅಂತ ಹೇಳ್ಬಹುದು. ಹಾಗೆ ಇವತ್ತು ಇಡೀ ಜಗತ್ತಿನಲ್ಲಿ ಒಬ್ಬ ಶ್ರೇಷ್ಠ ಸಂತನಾಗಿ ಸ್ವಾಮಿ ವಿವೇಕಾನಂದರು ಹೇಗೆ ಇಡೀ ಭಾರತದ ಹೆಗ್ಗುರುತನ್ನ ಜಗತ್ತಿನಲ್ಲಿ ಮೂಡಿಸಿದ್ರೋ, ಪ್ರಪಂಚ ನಮ್ಮ ಕಡೆ ತಿರುಗುವ ಹಾಗೆ ಜಗತ್ತನ್ನ ಸುತ್ತಿ ಭಾರತೀಯರಿಗೆ, ಭಾರತಾಂಬೆಗೆ ಒಂದು ವಿಶೇಷ ಗೌರವವನ್ನು ತಂದುಕೊಟ್ರು. ಹಾಗೆ ಶೂದ್ರ ಸಮುದಾಯದವರು ಕೂಡ ರಾಷ್ಟ್ರ ನಿರ್ಮಾಣದಲ್ಲಿ ಒಂದು ದೊಡ್ಡ ದೊಡ್ಡ ಕಂಬಗಳಾಗಿ ನಿಲ್ಬಹುದು. ಅವರು ಕೂಡ ರಾಷ್ಟ್ರೀಯ ಮುಖ್ಯವಾಹಿನಿಗೆ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಐವತ್ತು ವರ್ಷಗಳ ಹಿಂದೆ ಅವರು ಸನ್ಯಾಸ ದೀಕ್ಷೆಯನ್ನು ತಗೊಂಡು ಆದಿಚುಂಚನಗಿರಿ ಮಹಾಕ್ಷೇತ್ರದಲ್ಲಿ ಸುಮಾರು ಮೂವತ್ತು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ವಿದ್ಯಾಸಂಸ್ಥೆಗಳನ್ನ, ತಾಂತ್ರಿಕ ಸಂಸ್ಥೆಗಳನ್ನ, ವೈದ್ಯಕೀಯ ಸಂಸ್ಥೆಗಳನ್ನ ಕಟ್ಟಿ ಇವತ್ತು ನಮ್ಮೆಲ್ರಿಗೂ ಕೂಡ ಒಬ್ಬ ಆದರ್ಶ ಸಂತರಾಗಿ, ಮಹಾಗುರುವಾಗಿ ಕಾಣ್ತಾರೆ. ಹಾಗಾಗಿ ಪರಮಪೂಜ್ಯ ಗುರೂಜಿಯವರ ಹೆಸರಿನಲ್ಲಿ ಇವತ್ತು ರೈತರಿಗೆ ಉದ್ಯೋಗ ಮೇಳವನ್ನು ಆಯೋಜಿಸಿರುವಂತದ್ದು. ನಾನು ಒಬ್ಬ ರೈತರ ಮಗ. ಈಗಾಗಲೇ ನಮ್ಮ ಎಂ ಪಿ ಅವರು, ಎಕ್ಸ್ ಎಂ ಪಿ ಅವರು ಹೇಳಿದ್ರು.